ನಿನ್ನೆ ಬಂತು ರೇಡಿಯೋ 1940ದ್ದು ಮಿಲ್ಟ್ರಿದ್ದು. ಇದು ಇದು ನೋಡಿ ಎತ್ತಿದು ಎಷ್ಟು ವೇಟ್ ಇದೆ.
ಮಿಲಿಟರಿ ರೇಡಿಯೋ ಸರ್, ಎತ್ತಕ ಆಗಲ್ಲ ಸರ್.
Almost 20, it's heavy. ಈ ಥರ ದೊಡ್ಡದು 47 kg, 42 kg ಬಂದಿತ್ತು ಮಾಡಿದ್ದು. ಇದೆಲ್ಲ ಮಾಡಬೇಕು. ಅದು ಹೇಗೆ ಅಂದರೆ ನಮಗೆ ಒಂಥರ ಹುಚ್ಚು ಅದು. ಸುಮಾರಿದೆ ಇಲ್ಲಿ. ಇದು US ಅದು 1940ದ್ದು, 40 US ಅದು.
1940ದು. ಓಕೆ.
ಸೊ ಹೀಗಾಗಿ ಇವತ್ತು ಜಗತ್ತಲ್ಲಿ ನೀವು ಯಾರಿಗಾದ್ರೂ ಕೇಳಿ ರೇಡಿಯೋ ಯಾರು ಕಂಡುಹಿಡಿದ್ರು ಅಂದರೆ ಮಾರ್ಕೋನಿ ಅಂತಾರೆ. ಬಟ್ ಆ್ಯಕ್ಚುಲಿ ಕಂಡುಹಿಡಿದ್ರು ನನ್ನ ಪ್ರಕಾರ ಈಗ ತುಂಬ ಜನ ಇನ್ನೂ ಡಿಬೇಟ್ ಮಾಡ್ತಿದ್ದಾರೆ, it is Jagadish Chandra Bose.
Jagadish Chandra Bose.
18ರಲ್ಲಿ first radio station ಶುರು ಮಾಡಿದ್ರು, ಅಂದರೆ ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಮಾಡಿದರು. ಬಟ್ 1924ರಲ್ಲಿ US first broadcasting ಶುರು ಮಾಡಿದರು ಕಮರ್ಷಿಯಲ್ ಆಗಿ 24ರಲ್ಲಿ.
ಹ್ಮ್
ಆ ಸ್ಟೇಷನ್ ಇನ್ನೂ ಇದೆ. ಮೈಸೂರಿನಲ್ಲಿ MV Gopalaswamy ಅಂತ 1935ರಲ್ಲಿ 10th ಸೆಪ್ಟೆಂಬರ್ಗೆ ಒಂದು 10 ವ್ಯಾಟ್ ಕಿಲೋ ವ್ಯಾಟದ್ದು ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಎಕ್ವಿಪ್ಮೆಂಟ್ ತೊಗೊಂಡು ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿದರು 38ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ಫಸ್ಟ್ ಅವ್ರನ್ನ ಕುವೆಂಪು ಅವ್ರನ್ನ ಕರೆದು ಒಂದು ಕವನ ಓದೋಕ್ಕೆ ಹೇಳಿದ್ರಂತೆ.
ಹ್ಮ್
ರೇಡಿಯೋನ 2 ಕಿಲೋಮೀಟ್ರ್ನಲ್ಲಿ ಒಂದು ಹಾಸ್ಟೆಲ್ನಲ್ಲಿ ಇಟ್ಟಿದ್ರಂತೆ.
ಹ್ಮ್
ಸೊ ಅವರಿಗೆ ಫೀಡ್ಬ್ಯಾಕ್ ಬೇಕಲ್ಲ, ಹೇಗೆ ಬಂತು ಅಂತ. ಸೊ ಒಬ್ಬನ್ನ ಸೈಕಲ್ ಮೇಲೆ ಕಳಿಸಿ ಅವನಿಗೆ ಕೇಳಿದ್ರಂತೆ, ಹೇಗೆ ಬಂತು ಅದು, ಕುವೆಂಪು ಅವ್ರ ಧ್ವನಿ ಆಗಿತ್ತಾ ಅಥವಾ ಬೇರೆ ಇತ್ತಾ ಅಂತ.
ಹ್ಮ್
ಕುವೆಂಪು ಅವ್ರು ಹೇಳಿದ್ರಂತೆ, ಅಯ್ಯೋ ಅದು ನನ್ನ ಧ್ವನಿ ಆಗುತ್ತೋ ಅಥವಾ ದೆವ್ವದ ಧ್ವನಿ ಬರುತ್ತೆ ನೋಡಪ್ಪ ಅಂತ ಹೇಳಿ.
ಓಕೆ.
ಆವಾಗ ಅವರು ಸೈಕಲ್ ತೊಗೊಂಡು ಹೋಗಿ ವಾಪಸ್ ಬಂದವನು ಹೇಳಿದ್ರಂತೆ, ಇಲ್ಲ ಕುವೆಂಪು ಅವರು ಕವನ ವಾಚನ ಮಾಡಿದ್ದು ತುಂಬ ಚೆನ್ನಾಗಿತ್ತು ಅಂತ.
ಲೈಕ್ ಇದಿರ್ಬೋದು, ಮತ್ತೆ ಅಲ್ಲೊಂದು ನೋಡ್ತೀವಲ್ಲ ಇದಿರ್ಬೋದು.
ಅದು ಇದು ಏನು ಅಂತಂದರೆ, ಆ ಟೈಮ್ನಲ್ಲಿ you wanted to carry your entertainment wherever you want to go.
ಹ್ಮ್.
ಹೀಗಾಗಿ ರೇಡಿಯೋಗಳನ್ನು ಎಲ್ಲ ಸೂಟ್ ಕೇಸ್ ಟೈಪ್ ಮಾಡ್ತಾಯಿದ್ರು, ರೆಕಾರ್ಡ್ ಪ್ಲೇಯರ್ಸ್, ನೀವು ಮೊಬೈಲ್ ಕ್ಯಾರಿ ಮಾಡ್ತೀರಲ್ಲ ಆ ಥರ.
ಓ, ನಾವ್ ಇವಾಗ ಮೊಬೈಲ್ ಕ್ಯಾರಿ ಮಾಡ್ತೀವಲ್ಲ ಎಂಟರ್ಟೈನ್ಮೆಂಟ್ಗೆ.
ಸೊ ಇದು 1951ನಲ್ಲಿ.
ಈ ಸೂಟ್ ಕೇಸ್ ಅನ್ಕೋಬಿಡಿದ್ನಲ್ಲ ಸರ್.
ಇದು ಸೂಟ್ ಕೇಸ್ ಅಲ್ಲ, ಇದು ರೆಕಾರ್ಡ್ ಪ್ಲೇಯರ್.
ಓಕೆ.
ಇದು ಅಮೇರಿಕದ 1951ದ್ದು.
ಹಾಂ ಹಾಂ.
ಸೊ ಈ ಥರ ಮಾಡಿ ನಿಮಗೆ ಎಲ್ಲೇ ಹೊರಗಡೆ ಹೋದರೆ ಅಲ್ಲಿ ಕನೆಕ್ಟ್ ಮಾಡಿಕೊಂಡು ಕೇಳ್ಬೋದಾಗಿತ್ತು ಆ ಥರ.
ಹ್ಮ್. ಓ.
ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them. ನಿನ್ನೆ ಬಂತು ರೇಡಿಯೋ 1940ದ್ದು ಮಿಲ್ಟ್ರಿದ್ದು.
ಹ್ಮ್.
ಇದು ಇದು ನೋಡಿ ಎತ್ತಿದು ಎಷ್ಟು ವೇಟ್ ಇದೆ, ಆಲ್ಮೋಸ್ಟ್ 20, it's heavy.
ಮಿಲಿಟರಿ ರೇಡಿಯೋ ಸರ್, ಎತ್ತಕ ಆಗಲ್ಲ ಸರ್.
ಈ ಥರ ದೊಡ್ಡದು 47 kg, 42 kg ಬಂದಿತ್ತು ಮಾಡಿದ್ದು.
ಹ್ಮ್.
ಇದೆಲ್ಲ ಮಾಡಬೇಕು. ಅದು ಹೇಗೆ ಅಂದರೆ ನಮಗೆ ಒಂಥರ ಹುಚ್ಚು ಅದು, ಈ ಥರ ಆಗುತ್ತೆ ಅದು, ಈ ಥರ ದೊಡ್ಡದು.
ಈ ಥರ ನಮಗೆ ಈ ರೇಡಿಯೋ ಮ್ಯೂಸಿಯಂ ಅಂತ ಒಂದಿದೆ, ಅಲ್ಲಿ I am a member. ನಮಗೆ ಇದೆಲ್ಲ ಸಿಗುತ್ತೆ, ಅದರದ್ದು ಕನೆಕ್ಷನ್ ಹೆಂಗಿರುತ್ತೆ ಏನು ಅಂತೆಲ್ಲ. ಯಾರಾದರೂ ಹಾಕಿರ್ತಾರೆ, ಒಂದ್ಸರಿ ಸಿಗಲ್ಲ, ಸಿಗ್ಲಾರ್ದನ್ನು ನಾವು ಮತ್ತೆ ಕೈಲೇ ಬರ್ಕೊಂಡ್ಬಿಟ್ಟು ಮಾಡಬೇಕು.
ಡೀಟೇಲ್ಸ್ ಎಲ್ಲ.
ಅಂದರೆ ಅದು ತುಂಬ ಟೈಮ್ ಆಗುತ್ತೆ. ಇಲ್ಲಿ ಏನಿದೆ ಇಲ್ಲ, ಈ ಥರದ್ದು ಸಿಕ್ಕರೆ ಪರವಾಗಿಲ್ಲ, ಇಲ್ಲಾಂದರೆ ಕೆಲವೊಂದು ರೇಡಿಯೋಗಳು ಆ ರೇಡಿಯೋಗೆ ಸಿಕ್ಕಿಲ್ಲ, ಅದನ್ನ ನಾವು ಈ ಥರ ಕೈನಲ್ಲಿ ಬರ್ಕೊಂಡು ಒಂದೊಂದಾಗಿ ಕನೆಕ್ಷನ್ ಮಾಡಿಕೊಂಡು ನಾವೇ ಡ್ರಾ ಮಾಡಿ ಮಾಡಬೇಕು.
ಓ ಓ
ಡಯಾಗ್ರಾಮ್ ನೀವೇ ರೆಡಿ ಮಾಡ್ತೀರಾ
ಹಾಂ, ಅದನ್ನು ಮಾಡೋದಕ್ಕೆ ಸುಮಾರು ತುಂಬ ಟೈಮ್ ಬೇಕು, ಪೇಷನ್ಸು ಟೈಮ್ ಬೇಕು.
ಟೈಮ್ ಬೇಕು, ಪೇಷಂಟ್ ಬೇಕು. ಓಕೆ, ಇಲ್ಲಿ ಒಳಗಡೆ ನೋಡ್ತಾ ಇದೀವಲ್ಲ, ಯಾವೆಲ್ಲ ರೇಡಿಯೋಸ್ ನೋಡ್ತೀವಿ ಸರ್ ನಾವಿಲ್ಲಿ?
ಇವೆಲ್ಲ ಸುಮಾರಿದೆ ಇಲ್ಲಿ. ಇದು US ಅದು 1940ದ್ದು, 40 US ಅದು.
1940ದು. ಓಕೆ ಸರ್, ಇದು ಬಾಕ್ಸ್ ತರ ಇದೆಲ್ಲ, ಪೆಟ್ಟಿಗೆ ತರ.
ಅದರಲ್ಲಿ ರೆಕಾರ್ಡ್ಸ್ ಇದೆ, ಹಳೆ ಕಾಲದ ರೆಕಾರ್ಡ್ಸ್ ಇದೆ.
ಓಕೆ, ಓ ರೆಕಾರ್ಡ್ಸ್ ಇಟ್ಕೊಳ್ಳೋದಕ್ಕೇನೆ ಈ ರೀತಿಯಾಗಿ ಇದು ಮಾಡ್ತಾ ಇದ್ರು.
ಹಾಂ, ಆ ಥರ ಮಾಡಿದ್ರು ಅದು.
Okay.
They are very valuable kind of a thing. ತೋರಿಸ್ತೇನೆ ನಿಮಗೆ. This is 1920s ಇದೆ.
locker open ಮಾಡ್ದಂಗೆ ಆಗ್ತಾ ಇದೆ. 1920s.
ಹಾಂ, 20s. ಈ ಥರ ರೆಕಾರ್ಡ್ಸ್ಗಳು
ಓಕೆ,
ಸೇಫಾಗಿ ಇಟ್ಕೊಳ್ಳೋಕ್ಕೆ ಅಂತ ಬಾಕ್ಸ್ ಮಾಡಿ. ಹಾಂ, ಹಾಳಾಗ್ಬಿಡೋದು ಬಿದ್ದರೆ ಅಂತ.
ಹಾಳಾಗ್ಬಿಡುತ್ತಲ್ಲ ಸ್ವಲ್ಪ ಟಚ್ ಆದ್ರೆ, ಬಿದ್ರೆ ಎಲ್ಲ ಬ್ರೇಕ್ ಆಗುತ್ತೆ ಅಂತ.
ಇದರಲ್ಲಿ ಸುಮಾರು ವಿಶೇಷವಾದ ನಾಟಕಗಳಿದೆ, ಕನ್ನಡ ನಾಟಕಗಳದ್ದು ರೆಕಾರ್ಡ್ಸ್ ಇದೆ.
ಓ
ವೆರಿ ವೆರಿ ವ್ಯಾಲ್ಯೂಯಬಲ್
ಓಕೆ, ಹೌದು.
ಸರ್? ಇವಾಗ ಡಿಜಿಟಲ್ ಯುಗದಲ್ಲಿ ಈ ತರ ಬಂದಿರುತ್ತಲ್ಲ, ಇದನ್ನ ಡಿಜಿಟಲೈಸ್ ಮಾಡಕ್ಕಾಗಲ್ವಾ ಸರ್?
ಮಾಡಿದ್ದಾರೆ, ಅದನ್ನೇ ಮಾಡಿ ಹಾಕಿರೋದು. ಈಗ ನೀವು ಇದರಲ್ಲಿ ಏನು ನೋಡ್ತಿರಲ್ಲ, ಸ್ಪಾಟಿಫೈ ಅಥವಾ ಅಮೆಝಾನ್ ಮ್ಯೂಸಿಕ್ಕು, ಗೂಗಲ್, ಇವು ಯಾರೋ ಒಬ್ಬರು ಕೂತ್ಕೊಂಡು ಅದನ್ನು ಡಿಜಿಟಲ್ ಮಾಡಿ ಹಾಕಿರ್ತಾರೆ, which they call it as copyright free ಅಂತ.
ಹ್ಮ್ ಹ್ಮ್
ಅದನ್ನು ಅವರು ಇದನ್ನು ಮಾಡ್ತಾರೆ, ನಾವು ಕೇಳ್ತೀವಿ ಅದನ್ನು.
ಸರ್, ಇವಾಗ ಅದನ್ನ ತಯಾರು ಮಾಡ್ತಿದ್ದಂತ ಕಂಪ್ನಿಗಳು ಮೋಸ್ಟ್ಲಿ ಯಾವೂ ಇಲ್ಲ.
ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟಿದೆ. ಅವ್ರ ಕಾಪಿರೈಟ್ ಇಲ್ಲ. ಬಟ್ ಈಗ ಏನಾಗಿದೆ, ಕಾಪಿರೈಟ್ ತುಂಬ ಬಂದ್ಬಿಟ್ಟಿದೆ.
ಹೌದು.
ಈಗ ನಾನು ನಂದು ರೇಡಿಯೋ ಫೋಟೋ ನಾನು ಯಾರಿಗೂ ಕಾಪಿರೈಟ್ ಹಾಕಿಕ್ ಮಾಡಿ ಬೇರೆ ಯಾರು ಅದನ್ನು ಫಾರ್ವರ್ಡ್ ಮಾಡೋಂಗಿಲ್ಲ, ಇದನ್ನು ಮಾಡೋಂಗಿಲ್ಲ ಅಂತೆಲ್ಲ ಮಾಡ್ತಾರೆ. ಸೊ ಆ ಥರ ಎಲ್ಲ ಕಾಪಿರೈಟ್ಸು ಇದೆ, ಕೆಲವೊಂದು ಹಾಡುಗಳಿಗಿದೆ.
ಹ್ಮ್
ನೀವು ಯೂಟ್ಯೂಬ್ನಲ್ಲಿ ನಿಮ್ಮದೊಂದು ವೀಡಿಯೋ ಮಾಡಿ ಯಾರ್ದೋ ಒಂದು ಹಾಡು ಹಚ್ಚಿದರೆ ಅವ್ನು ಬ್ಯಾನ್ ಮಾಡಿಬಿಡ್ತಾನೆ,
ಹ್ಮ್
ಹೌದು.
ಆಡಿಯೋ ತೆಗೆದುಬಿಡ್ತಾನೆ, because it is copyright.
Hmm
So ಆ ಥರ ಇದೆ. ನಿಮಗೆ ಕಾಂತಾರ ಪಿಕ್ಚರ್ನೆಲ್ಲ ಆಯ್ತಲ್ಲ ಆ ಥರ ಅವ್ರದ್ದು. But music is universal language, everybody should enjoy it. ಈಗ ನಾವು 60-80 ವರ್ಷದಿಂದ ನಾವು ಕೇಳ್ತಾ ಇದ್ವಿ. ಅದು ನಮ್ಮ MS Subbulakshmi ಅವ್ರದ್ದು ವೆಂಕಟೇಶ್ವರ ಸ್ತೋತ್ರ. ಅದನ್ನು ಬೇರೆಯವರು ಹಾಡೋಕ್ಕೆ ಆಗಬಾರ್ದು ಅಂದರೆ ತಪ್ಪಲ್ವ? ಅವರು ಹಾಡಬೇಕು. ಅದೇ ಟೈಪ್ ಹಾಡಿದ್ರು ತಂದು ಏನಿಲ್ಲ. ಆಗಿನ ಕಾಲದ ಇವ್ರಿಗೆ ಆ ಕಾಪಿರೈಟ್ ಇದು ಇರಲಿಲ್ಲ, ಐಡಿಯಾನೇ ಇರಲಿಲ್ಲ.
ಐಡಿಯಾಸ್ ಇರಲಿಲ್ಲ.
ಈಗೆಲ್ಲ ಏನೋ ಹೊಸ್ದಾಗಿ ಬಂದ್ಬಿಟ್ಟು ಡ್ರಮ್ ಬಾರ್ಸ್, ಸಾರಿ, ಏನೋ ಒಂದು ಮ್ಯೂಸಿಕ್ ಮಾಡಿಬಿಟ್ಟು ಕಾಪಿರೈಟ್ ಹಾಕ್ತಾರೆ. ಬಟ್ ಆ ಥರ ಇಲ್ಲ, ಆ ಟೈಮ್ನಲ್ಲಿ ಇರಲಿಲ್ಲ. ಅದಕ್ಕೆ ಕೋರ್ಟ್ನವ್ರು ಹೇಳಿದರು, language is universal, I mean music language is universal, anybody can do anything with the same tune. ನಂದೇ ಟ್ಯೂನು ಅಂತ ಹಾಗೆ ಹಿಡ್ಕೊಂಡು ಕೂತ್ಕೊಂಡ್ರೆ ಜಗತ್ತಿನಲ್ಲಿ ನೀವು ಎಷ್ಟು ಯಾರು ಮಾಡೋಕ್ಕಾಗಲ್ಲ.
ಯಾರು ಮಾಡೋಕ್ಕಾಗಲ್ಲ.
ಯಾರು ಹಾಡಲೇಬಾರ್ದು ಅಂದರೆ ತಪ್ಪಲ್ವಾ?
ಹೌದು.
ಅಲ್ವಾ?
Sir, first the radio was invented in the year 1908.
1908ನಲ್ಲಿ, 19 18 9, sorry, 1894 and 96 ನಮ್ಮ ಜಗದೀಶ್ ಚಂದ್ರ ಬೋಸ್ ಅವರು along with Hertz and Marconi, they invented how we can propagate audio over the radio.
ಹ್ಮ್ hmm
But ನಮ್ಮ ಜಗದೀಶ್ ಚಂದ್ರ ಬೋಸ್ ಅವರು ವಾಪಸ್ ಬಂದರು, 1896ಗೆ ವಾಪಸ್ ಬಂದರು ಇಂಡಿಯಾಗೆ.
ಹ್ಮ್
Marconi patented his name to the radio waves. So ಹೀಗಾಗಿ ಇವತ್ತು ಜಗತ್ತಲ್ಲಿ ನೀವು ಯಾರಿಗಾದ್ರೂ ಕೇಳಿ ರೇಡಿಯೋ ಯಾರು ಕಂಡುಹಿಡಿದ್ರು ಅಂದರೆ Marconi ಅಂತಾರೆ.
Mark.
ಹ್ಮ್
ಬಟ್ ಆ್ಯಕ್ಚುಲಿ ಕಂಡುಹಿಡಿದ್ರು ನನ್ನ ಪ್ರಕಾರ, ಈಗ ತುಂಬ ಜನ ಇನ್ನೂ ಡಿಬೇಟ್ ಮಾಡ್ತಿದ್ದಾರೆ, it is Jagadish Chandra Bose.
ಹ್ಮ್ Jagadish Chandra Bose. Sir, Marconi ಕಂಡುಹಿಡಿದ್ರಲ್ಲ, ಅವರ ಹಿನ್ನೆಲೆನ ಒಂದ್ ಸ್ವಲ್ಪ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ಹೇಳಿ ಹೇಗೆ?
Marconi ಅವರು, see, he was very rich person.
Oh, born to be rich.
He had lot, born rich, and he had that intention of making radio commercial.
Hmm
So he started after their end product in ಮಾಡಿ R&D ಮಾಡಿ, he started his own company called Marconi Radios.
hmm Okay, ಈ ಥಾಟ್ ಬಂದಿದ್ದು ಹೇಗೆ ಅವ್ರಿಗೆ, ಮಾರ್ಕೋನಿಗೆ?
ಅದು ಗೊತ್ತಿಲ್ಲ.
ಓಕೆ, ಹಾ, ಏಕೆಂದ್ರೆ ನೀವು ರೇಡಿಯೋ.
ಆ ಟೈಮ್ನಲ್ಲಿ ಈ ಸೇಲರ್ಸ್ ಎಲ್ಲ ಹೋಗ್ತಾ ಇದ್ರು ಇದಕ್ಕೆ, ಸೇಲ್ ಮಾಡ್ತಿದ್ರಲ್ಲ ಬೇರೆ ಬೇರೆ ಕಂಟ್ರಿಗೆ ಹೋಗ್ಬೇಕಾದ್ರೆ, you need communication, ಎಲ್ಲಿದ್ದೀರಾ ಏನು ಹೆಂಗೆ ಅಂತ.
ಹ್ಮ್ ಹ್ಮ್
ಅದಕ್ಕೋಸ್ಕರ ರೇಡಿಯೋ ಶುರು ಮಾಡಿದ್ದು.
ಓಕೆ.
ಅದು that was a major point, first point.
hmm Sir, ಅದಕ್ಕೂ ಮುಂಚೆ ಕಮ್ಯುನಿಕೇಶನ್ ಹೇಗಿತ್ತು ಸರ್?
ಅದಕ್ಕಿಂತ ಮುಂಚೆ ಎಲ್ಲ it was not so easy. Light ಏನು ಬೆಂಕಿ ಹಚ್ತಾ ಇದ್ರು ಬೋಟ್ನಲ್ಲಿ, ಲೈಟ್, ಹಾಂ, ರಾಜರ ಕಾಲದಲ್ಲೆಲ್ಲ ಆ ಥರ.
ಹಾ ಹಾ, ರಾಜರ ಕಾಲದಲ್ಲಿ ನಾವು ನೋಡ್ತೀವಲ್ಲ ಆ ರೀತಿಯಾಗಿ. ಹ್ಮ್
ಆಮೇಲೆ ಈ ಹಾರ್ನ್ ಯೂಸ್ ಮಾಡ್ತಾರೆ, ದೊಡ್ಡ horn.
Hmm
So the sound should propagate for a longer distance ಅಂತ.
ಹ್ಮ್
ಇನ್ನೂ ಇದೆ, ಕೆಲವೊಂದು ಸ್ಟೇಟ್ನಲ್ಲಿ ಇದೆ.
ಹ್ಮ್
they particular frequency ಅವರು ಮಾಡ್ತಾರೆ, it travels a lot of distance.
ಹ್ಮ್
ಇನ್ನೂ ಇದೆ. ಮೊನ್ನೆ ಒಂದು 2-3 ವಿಡಿಯೋ ನೋಡ್ತಾ ಇದ್ದೆ, ಇನ್ನೂ ಇದೆ ಅದು.
ಹ್ಮ್
So it was mainly started for the communication.
Okay.
Then it took a turn to the entertainment.
Okay, Marconi ಎಷ್ಟು ಟೈಮ್ ತಗೊಂಡ್ರು ಈ ರೇಡಿಯೋ ಎಲ್ಲ ರೆಡಿ ಮಾಡ್ಲಿಕ್ಕೆ?
Almost 14 years he took for the end product to come.
ಅಂದರೆ ಕರೆಕ್ಟಾಗಿ ಒಂದು ರೇಡಿಯೋ.
ಹ್ಮ್.
ಸಿ, ಅವ್ರು ಮಾಡಿದ ತಕ್ಷಣ ರೇಡಿಯೋಸ್ ಬೇಕಲ್ಲ, ಬ್ರಾಡ್ಕಾಸ್ಟಿಂಗ್ ಸ್ಟೇಷನ್ಸ್ ಬೇಕಲ್ಲ.
ಹೌದು.
So they had to do a broadcasting equipment also.
ಹ್ಮ್.
ಅದೆಲ್ಲ ಮಾಡಿ ಎಷ್ಟೆಲ್ಲ ಸ್ಟೆಬಿಲೈಸ್ ಆಗೋ ಅಷ್ಟೊತ್ತಿಗೆ 1918ರಲ್ಲಿ ಫಸ್ಟ್ ರೇಡಿಯೋ ಸ್ಟೇಷನ್ ಶುರು ಮಾಡಿದ್ರು. ಅಂದರೆ ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಮಾಡಿದರು.
ಹ್ಮ್.
ಬಟ್ 1924ರಲ್ಲಿ USನಲ್ಲಿ ಫಸ್ಟ್ ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿದರು ಕಮರ್ಷಿಯಲ್ ಆಗಿ 24ರಲ್ಲಿ.
ಹ್ಮ್.
ಆ ಸ್ಟೇಷನ್ ಇನ್ನೂ ಇದೆ, KPNO ಅಂತಲೇ ಒಂದಿದೆ.
ಹ್ಮ್.
ಸೊ ಅದು 1924 is the first radio broadcasting.
Okay, US ಅಲ್ಲಿ. ಮತ್ತೆ ಜಗದೀಶ್ ಚಂದ್ರ ಬೋಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಹೇಗೆ, ಎಲ್ಲಿ?
ಹಾಂ, ಎಸ್, ಅದು ಗೊತ್ತಿಲ್ಲ.
ಅದು ಹಿಸ್ಟ್ರಿಲೆಲ್ಲ ಬರಲ್ವಾ ಸರ್?
ಸಿ, ಅದು ಪ್ರಾಬ್ಲಮ್ ಅಂದರೆ ನಮ್ಮದು ಹಿಸ್ಟ್ರಿ ಯಾರೂ ಬರೆದಿರಲಿಲ್ಲ.
ಹ್ಮ್. ಹಾ ಹಾ ಓಕೆ.
ಈಗ ಇಂಟರ್ನೆಟ್ನಲ್ಲಿ ನೀವು if I am ಯಾರೋ ನಾನು ನೋಡ್ತಾ ಇರ್ತೀನಿ ಕೆಲವೊಂದು ಇನ್ಸ್ಟಾಗ್ರಾಮ್ನಲ್ಲಿ, ನಾನು ಹಿಂಗೆ ಹಿಡ್ಕೊಂಬಿಟ್ಟು "Hi bro, I am going to Bangalore" ಅಂತ ಹಾಕ್ತಾನೆ.
ಹ್ಮ್. ಹ್ಮ್.
ಸೊ ಅದು ಎಲ್ರಿಗೂ ಗೊತ್ತಾಗ್ತದೆ, ಓ ಇವು ಹುಡುಗ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ.
ಹ್ಮ್.
ಆ ಟೈಮ್ನಲ್ಲಿ ಅದು ಇರಲಿಲ್ಲ, ಹಿಂಗಾಗಿ ಗೊತ್ತಾಗಿಲ್ಲ ಅದು.
ಹೌದು. ಹಾ ಹಾ.
ಈಗ ಇನ್ಸ್ಟಾಗ್ರಾಮ್ನಲ್ಲಿ ಪ್ರತಿಯೊಂದು ಒಬ್ರೊಬ್ಬರಂತೂ ಇಷ್ಟು ಹುಚ್ಚುಚ್ಚಾರ ಮಾಡ್ತಾರೆ.
ಹಾ. ಹ್ಮ್.
But it is their independence, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ಆ ಟೈಮ್ನಲ್ಲಿ ಅದು ಇರಲಿಲ್ಲ. ಹೀಗಾಗಿ ನಮ್ಮದು lot of history on radios is lost. ನಮ್ಮ ಇಂಡಿಯಾದಲ್ಲೇ 1964-65 ಆದಮೇಲೆ 60 ಮ್ಯಾನುಫ್ಯಾಕ್ಚರ್ಸ್ ಇದ್ದರು, 60 ರೇಡಿಯೋ ಮ್ಯಾನುಫ್ಯಾಕ್ಚರರ್ಸ್.
ಹ್ಮ್. ಹ್ಮ್ ಹ್ಮ್.
ಇವತ್ತಿಗೂ ಕೆಲವೊಬ್ಬರು ಹೇಳ್ತಾರೆ ನನಗೆ, ನಾನು ಕಾಂಟ್ಯಾಕ್ಟ್ ಮಾಡಿದ್ರು, ಸರ್ ನಾವು ಈ ರೇಡಿಯೋ ಮಾಡ್ತಾಯಿದ್ವಿ, ಬಟ್ ನಾವು ಇಟ್ಕೊಳ್ಳಿಲ್ಲ, ಸ್ವಲ್ಪ ರೇಡಿಯೋ ಮಾಡಿಬಿಟ್ಟು ಮಾರಿಬಿಟ್ವಿ ಅದು ಕಂಪ್ನಿನ, ಅಥವಾ ಹಾಕಿದರೆ ಆ ರೇಡಿಯೋ ನನ್ನ ಹತ್ರ ಇದೆ ಅಂದರೆ ನಮ್ಗೆ ಕೊಡಿ ಅಂತಾರೆ. ನಾನು ಹೇಳಿದೆ, ನನಗೆ ಅಪರೂಪದ ರೇಡಿಯೋ ಅದು ನನಗೆ ಬಂದಿದ್ದು, ನಾನೇ ಕೊಡಲಿ ನಿಮ್ಗೆ, ನೀವು ಇಟ್ಕೋಬೇಕಾಯ್ತು, ನೀವು ಹಿಸ್ಟ್ರಿ ಮಾಡಬೇಕಾಯ್ತು. That history is lost. ಯಾರು ಏನು ಮಾಡಿದ್ರು ಅದು ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ಹೀಗೆ ಕರ್ನಾಟಕದಲ್ಲಿ ನಮ್ಮ ಇದರಲ್ಲಿ BHELದವರು ಒಂದು ರ್ಯಾಮ್ಕೋ ಅಂತ ಹೇಳಿ ಮೈಸೂರು ರೋಡ್ನಲ್ಲಿ ರೇಡಿಯೋ ಮಾಡಿದರು, ರ್ಯಾಮ್ಕೋ ಅಂತ.
ಕರ್ನಾಟಕದಲ್ಲಿ ಎಲ್ಲಿತ್ತು ಸರ್ ಮ್ಯಾನುಫ್ಯಾಕ್ಚರ್? ಹ್ಮ್. ಹ್ಮ್.
67, 68, 60 ಅಲ್ಲ 66, 67 ಏನೋ ಮಾಡಿದರು.
ಹ್ಮ್.
But they couldn't compete with bigger players like Philips, Murphy. ಅವ್ರಿಗೆ ಮಾಡೋಕ್ಕಾಗಲಿಲ್ಲ ಅವ್ರಿಗೆ ಕಾಂಪೀಟ್. ಸೊ ಅದನ್ನೆಲ್ಲ ಅವರು ವೈಂಡ್ ಅಪ್ ಮಾಡಿ ಆ ರೇಡಿಯೋಗಳನ್ನೆಲ್ಲ ಅವರ ಎಂಪ್ಲಾಯೀಸಿಗೆ ಕೊಟ್ಟರು. ಸೊ ಅದು ಕೆಲವೊಂದು ರೇಡಿಯೋ ಬಂತು ನನ್ನ ಹತ್ರ ರ್ಯಾಮ್ಕೋ ಅಂತೇಳಿ.
ಹ್ಮ್.
ಸೊ ನನಗೆ ಬೆಂಗಳೂರಲ್ಲೇ ಮಾಡಿರೋ, ಮೈಸೂರು ರೋಡ್ನಲ್ಲಿ ಮಾಡ್ತಾಯಿದ್ರು ಅಂದರೆ ಖುಷಿ ಅದು. ಆ ರೇಡಿಯೋಗಳನ್ನ ಮಾಡಿಕೊಟ್ಟಿದ್ದೀನಿ, ಬಟ್ ಅದೇ ಹಿಸ್ಟ್ರಿ ಇಲ್ಲ.
ಹೌದು. ಮತ್ತೆ ಇವಾಗ ತುಂಬಾ ರೇಡಿಯೋಸ್ ನಾವ್ ಇಲ್ಲಿ ನೋಡ್ದು, ಒಂದೊಂದ್ ರೇಡಿಯೋಗೂ ಒಂದೊಂದ್ ತರ ನೇಮ್ ಕೊಟ್ಟಿದ್ದಾರೆ. ಯಾವ ಬೇಸ್ಡ್ ಆನ್ ಮೇಲೆ ನೇಮ್ ನ ಕೊಡ್ತಾ ಇದ್ರು? Series of name.
ಅದು name probably on their personal. Marconi ಎಲ್ಲ ಅವ್ರ ಹೆಸರಿನಲ್ಲೇ ಮಾಡಿಕೊಂಡ್ರು.
ಹ್ಮ್.
ಪೈ ಅನ್ನೋದು ಒಂದು, he was Philips was their surname, ಅವ್ರದ್ದು ಫ್ಯಾಮ್ಲಿ ಸರ್ನೇಮ್.
ಹ್ಮ್. ಹ್ಮ್.
ಮೈಕಲ್ ಫಿಲಿಪ್ಸ್ ಅಂತ ಯಾರೋ ಇದ್ರು, ಅವರು ಮಕ್ಕಳು ಹಿಂಗೇನೋ ಮಾಡಿ ಅದು ಫ್ಯಾಮ್ಲಿ ನೇಮ್ ಅದು. ಬಟ್ ಅದು it became very popular. Bush ಅಂತ ಇದರಲ್ಲಿ ಲಂಡನ್ನಲ್ಲಿ that area was called as Bush, so ಆ ನೇಮ್ ಇಟ್ಟರು.
ಹ್ಮ್. ಹ್ಮ್.
ಹೀಗೆ ಬೇರೆ ಬೇರೆ ಹೆಸರು ಇಟ್ಕೊಂಡ್ರು.
ಓಕೆ, ರೇಡಿಯೋದಲ್ಲಿ ಪ್ರಪಂಚದಾದ್ಯಂತ ರೇಡಿಯೋನ ಯೂಸ್ ಮಾಡ್ತಾ ಇದ್ರು. ಫೇಮಸ್ ರೇಡಿಯೋ ಯಾವುದು ಸರ್? ಈ ಕಂಪನಿ ತುಂಬಾ ಫೇಮಸ್, ಇದನ್ನ ಇಟ್ಕೊಂಡ್ರೆ ತುಂಬಾ ಪ್ರೆಸ್ಟೀಜ್.
ಹಾಗೆ ಅಂದರೆ ಪೈ ಲಂಡನ್, ಯಾಕೆಂದರೆ ದೊಡ್ಡದಿರ್ತಾ ಇತ್ತು.
ಹ್ಮ್.
Very huge and 8 band, 11 band radios.
Hmm hmm Okay.
ಅಂದರೆ you could listen to any number of radio stations ಆ ಥರ.
ಹ್ಮ್ ಹ್ಮ್
ಫಿಲಿಪ್ಸ್ ಇತ್ತು, Philips was very popular in Europe. ಅದಾದಮೇಲೆ ಸಾಬಾ ಅಂತ, ಗ್ರಂಡಿಂಗ್ ಅಂತ ಜರ್ಮನಿನಲ್ಲಿ ಎರಡು ತುಂಬ ಅಂದರೆ ತುಂಬ ಫೇಮಸ್ ರೇಡಿಯೋಗಳು.
ಹ್ಮ್
The more than famous, it is a technical expertise.
ಹ್ಮ್
ತುಂಬ ಟೆಕ್ನಿಕಲ್ ಹೋಗಿ ಡೀಪಾಗಿ ಸ್ಟಡಿ ಮಾಡಿ to get best output these people did lot of R&D. ಕೆಲವೊಂದು ಇದು ಹೇಗಿದೆ ಅಂದರೆ ನಾವು ಸುಮ್ಮನೆ ಏನೋ ಮಾಡ್ತೀವಿ. ನಾನು ಯಾಕೆ ಈ ಇದಕ್ಕೆ ಈ ಸ್ಪೀಕರ್ ಇದೆ, ಇದು ಹಳೆ ಕಾಲದ ಸ್ಪೀಕರ್ ಇದು, ಇದಕ್ಕೆ ಯಾಕೆ ನಾನು ಬಟ್ಟೆ ಕಟ್ಟಬೇಕು ಅಂದರೆ ಆ ಬಾಕ್ಸ್ನಲ್ಲಿ ಆ ವಾಲ್ಯೂಮು, ಆ ಡ್ಯಾಂಪನಿಂಗು ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಮಾಡಿರ್ತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಆ ಬಟ್ಟೆ ಇಲ್ಲ ಅಂದರೆ ಅದು ಕೇಳೋದೇ ಬೇರೆ ಇರುತ್ತೆ.
ಹೌದು. ಹ್ಮ್
ಅದೆಲ್ಲ ವಿಚಾರ ಮಾಡ್ತಿದ್ರು ಅವರು, ಅಷ್ಟು ಟೆಕ್ನಿಕಲ್ಲು. ಹೀಗಾಗಿ ಅವರು Philips, Saba, Grundig, they were very expert. But American radios ಏನಿದೆ, they just wanted to show the throw the sound. ಅವ್ರದ್ದು ಇಷ್ಟು ಕಾಂಪ್ಲಿಕೇಟ್ ರೇಡಿಯೋಸ್ಗಳಿಲ್ಲ, except military radios.
ಹ್ಮ್ ಹ್ಮ್
They don't have any ಏನೋ ವುಡ್ ಇದರಲ್ಲಿ ಇದು ಇಲ್ಲ. ಸೊ ಆ ಥರ
ಓಕೆ. ಅದ್ರ ಜೊತೆಗೆ ಈಗ ಸಿನಿಮಾಗಳಲ್ಲಿ, ಹಳೆ ಸಿನಿಮಾಗಳಲ್ಲಿ ನೋಡ್ತೀವಿ, ರೇಡಿಯೋನ ಇಂಟ್ರೊಡ್ಯೂಸ್ ಮಾಡ್ಕೊಂಡಿರ್ತಾರೆ, ಮತ್ತೆ ರೇಡಿಯೋದಲ್ಲಿ ಕಮ್ಯುನಿಕೇಟ್ ಮಾಡ್ತಾರೆ. ಈ ರೀತಿ ಸಿನಿಮಾ ಮತ್ತೆ ಮಿಲಿಟರಿ ಸೆಷನ್ಗಳಲ್ಲೆಲ್ಲ ಬಳಸ್ಕೊಂಡಿದ್ದು ಯಾವಾಗ ರೇಡಿಯೋನ ಇಂಡಿಯಾದಲ್ಲಿ?
1940ಸ್ನಲ್ಲೇ ಶುರು ಮಾಡಿದ್ರು. ಸಿನಿಮಾದಲ್ಲಿ 1960ಯಿಂದ 48ನಿಂದ ಶುರು ಮಾಡಿದರು.
ಓಕೆ.
ಬಟ್ ಮಿಲ್ಟ್ರಿನಲ್ಲಿ 1938ನಿಂದನೇ ಶುರು ಮಾಡಿದ್ದು.
ಹ್ಮ್ ಹ್ಮ್
ಜರ್ಮನ್ ಸ್ಟಾರ್ಟೆಡ್ ಕಮ್ಯುನಿಕೇಟಿಂಗ್ 28ನಲ್ಲಿ. ನೀವು ರೇಡಿಯೋ ಸ್ಟೇಷನ್ ಶುರು ಆಯ್ತಲ್ಲ, ಆವಾಗಲೇ ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿದ್ದು, ಆವಾಗ ಮಾಡಿದ್ರು.
ಓಕೆ. ಅದ್ರ ಜೊತೆ ಕರ್ನಾಟಕದಲ್ಲಿ ಯಾರ ಹತ್ರ ಫಸ್ಟ್ ರೇಡಿಯೋ ಬಂದಿದ್ದು ಸರ್, ಹೇಗೆ?
ಕರ್ನಾಟಕದಲ್ಲಿ ಫಸ್ಟು ನಿಮಗೆ ಖುಷಿ ಆಗ್ಬೇಕು, ನೀವು ಮೈಸೂರಿನವರಾದರೆ, ಮೈಸೂರಿನಲ್ಲಿ MV Gopalaswamy ಅಂತ 1935ರಲ್ಲಿ 10th ಸೆಪ್ಟೆಂಬರ್ಗೆ ಒಂದು 10 ವ್ಯಾಟ್ ಕಿಲೋ ವ್ಯಾಟದ್ದು ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಎಕ್ವಿಪ್ಮೆಂಟ್ ತೊಗೊಂಡು ರೇಡಿಯೋ ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿದರು 38ರಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಅದರಲ್ಲಿ ಫಸ್ಟ್ ಅವ್ರನ್ನ ಕುವೆಂಪು ಅವ್ರನ್ನ ಕರೆದು ಒಂದು ಕವನ ಓದೋಕ್ಕೆ ಹೇಳಿದ್ರಂತೆ.
ಹ್ಮ್
ರೇಡಿಯೋನ 2 ಕಿಲೋಮೀಟ್ರ್ನಲ್ಲಿ ಒಂದು ಹಾಸ್ಟೆಲ್ನಲ್ಲಿ ಇಟ್ಟಿದ್ರಂತೆ.
ಹ್ಮ್
ಸೊ ಅವರಿಗೆ ಫೀಡ್ಬ್ಯಾಕ್ ಬೇಕಲ್ಲ, ಹೇಗೆ ಬಂತು ಅಂತ. ಸೊ ಒಬ್ಬನ್ನ ಸೈಕಲ್ ಮೇಲೆ ಕಳಿಸಿ ಅವನಿಗೆ ಕೇಳಿದ್ರಂತೆ, ಹೇಗೆ ಬಂತು ಅದು, ಕುವೆಂಪು ಅವ್ರ ಧ್ವನಿ ಆಗಿತ್ತಾ ಅಥವಾ ಬೇರೆ ಇತ್ತಾ ಅಂತ.
ಹ್ಮ್
ಕುವೆಂಪು ಅವ್ರು ಹೇಳಿದ್ರಂತೆ, ಅಯ್ಯೋ ಅದು ನನ್ನ ಧ್ವನಿ ಆಗುತ್ತೋ ಅಥವಾ ದೆವ್ವದ ಧ್ವನಿ ಬರುತ್ತೆ ನೋಡಪ್ಪ ಅಂತ ಹೇಳಿ.
ಓಕೆ.
ಆವಾಗ ಅವರು ಸೈಕಲ್ ತೊಗೊಂಡು ಹೋಗಿ ವಾಪಸ್ ಬಂದವನು ಹೇಳಿದ್ರಂತೆ, ಇಲ್ಲ ಕುವೆಂಪು ಅವರು ಕವನ ವಾಚನ ಮಾಡಿದ್ದು ತುಂಬ ಚೆನ್ನಾಗಿತ್ತು ಅಂತ.
ಹ್ಮ್ ಹ್ಮ್
That was the first in Karnataka.
ಓ.
ಅದು 1938ನಿಂದ ಶುರು ಮಾಡಿದರು, ಮಹಾರಾಜರು ಹೆಲ್ಪ್ ಮಾಡಿದರು, ಮೈಸೂರು ಮಹಾರಾಜರು.
ಹ್ಮ್ ಹ್ಮ್
ಆಮೇಲೆ ಅದನ್ನು ಆಲ್ ಇಂಡಿಯಾ ರೇಡಿಯೋದವ್ರು ತೊಗೊಂಡ್ರು.
ಹ್ಮ್
ಆ ವಿಠ್ಠಲ ವಿಹಾರ್ ಅಂತ ಇನ್ನೂ ಮೈಸೂರಿನಲ್ಲಿದೆ ಆ ಬಿಲ್ಡಿಂಗ್.
ಹಾಂ ಹಾಂ ಹಾಂ
ಅವರು MV ಗೋಪಾಲಸ್ವಾಮಿಯವ್ರ ಮೊಮ್ಮಗನೂ ನನ್ನ ಕಾಂಟ್ಯಾಕ್ಟ್ ಮಾಡಿದ್ದರು. ಅದು ಇಕ್ವಿಪ್ಮೆಂಟ್ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ನಾನು ತುಂಬ ಹುಡುಕಾಡಿದೆ ಮೈಸೂರು, ಅವ್ರಿಗೆ ಕೇಳಿ ಎಲ್ಲ ಯಾರಾದರೂ ಇಟ್ಕೊಂಡಿದ್ದಾರಾ ನಮ್ಮ ಅಜ್ಜಂದು, ನಮ್ಮ, ಯಾಕೆಂದರೆ it's A history.
ಹ್ಮ್ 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 ಇದನ್ನೇನಾದ್ರೂ ರೆಕಾರ್ಡ್ ಅಲ್ಲಿ ಇದೆಯಾ ನೀವು ಹೇಳ್ತಿರೋ ಇನ್ಫಾರ್ಮೇಶನ್?
ಸಿಗಲಿಲ್ಲ, ಇಕ್ವಿಪ್ಮೆಂಟ್ ಇಲ್ಲ ಅದು.
ಅಥವಾ ಮೌತ್ ಟು mouth?
ಇದೆ ಇದೆ ಇದೆ. It is there in the Wikipedia.
Oh,
Oh, this is there.
Okay.
ನೀವು ನೋಡ್ಬೋದು.
ಆ ಮನೇನ ನೋಡ್ಬೋದು.
ಆ ಮನೆ ನೋಡ್ಬೋದು ನೀವು. ಅದೇನು ಇನ್ನೂ ಹಾಗೆ ಇದೆಯೇ ಗೊತ್ತಿಲ್ಲ.
ಅವ್ರ ಮನೇಲೆ ಏನಾದ್ರು Radio Collection ಇಟ್ಕೊಂಡಿದ್ರ ಬೇರೆ ಬೇರೆ ಇಲ್ಲ.
ಹೌದಿಲ್ಲ, ಇಲ್ಲ.
ಓಕೆ ಸರ್, ಇಲ್ಲೊಂದು ನೋಡ್ತಾ ಇದ್ವಿ, ನಮ್ಮ ವೀಕ್ಷಕರಿಗೆ ನೀವು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲೇಬೇಕು. ಅದನ್ನ ನೋಡಿದ್ರೆ ನಮ್ಗೆ ಸೂಟ್ಕೇಸ್ ತರ ಕಾಣಿಸ್ತಾ ಇದೆ, ಲೈಕ್ ಇದಿರ್ಬೋದು, ಮತ್ತೆ ಅಲ್ಲೊಂದು ನೋಡ್ತೀವಲ್ಲ ಇದಿರ್ಬೋದು.
ಅದು ಇದು ಏನು ಅಂತಂದರೆ, ಆ ಟೈಮ್ನಲ್ಲಿ you wanted to carry your entertainment wherever you want to go. ಹೀಗಾಗಿ ರೇಡಿಯೋಗಳನ್ನ ಎಲ್ಲ ಸೂಟ್ ಕೇಸ್ ಟೈಪ್ ಮಾಡ್ತಾಯಿದ್ರು.
ಓ, ನಾವ್ ಇವಾಗ ಮೊಬೈಲ್ ಕ್ಯಾರಿ ಮಾಡ್ತೀವಲ್ಲ ಎಂಟರ್ಟೈನ್ಮೆಂಟ್ಗೆ,
ರೆಕಾರ್ಡ್ ಪ್ಲೇಯರ್ಸ್, ನೀವು ಮೊಬೈಲ್ ಕ್ಯಾರಿ ಮಾಡ್ತೀರಲ್ಲ ಆ ಥರ. ಸೊ ಇದು 1951ನಲ್ಲಿ.
ಈ ಸೂಟ್ ಕೇಸ್ ಅನ್ಕೋಬಿಡಿದ್ನಲ್ಲ ಸರ್.
ಇದು ಸೂಟ್ ಕೇಸ್ ಅಲ್ಲ, ಇದು ರೆಕಾರ್ಡ್ ಪ್ಲೇಯರ್ ಇದು.
ಓಕೆ,
ಇದು ಅಮೇರಿಕದ 1951ದ್ದು.
ಹಾ ಹಾ
ಸೊ ಈ ಥರ ಮಾಡಿ ನಿಮಗೆ ಎಲ್ಲೇ ಹೊರಗಡೆ ಹೋದರೆ ಅಲ್ಲಿ ಕನೆಕ್ಟ್ ಮಾಡಿಕೊಂಡು ಕೇಳ್ಬೋದಾಗಿತ್ತು ಆ ಥರ.
ಹ್ಮ್ ಹ್ಮ್ ಓ ಓಕೆ, ರೆಕಾರ್ಡ್ ಎಕ್ಸ್ಟ್ರಾ ಬೇಕಾದ್ರೂ ಕ್ಯಾರಿ ಮಾಡ್ಬೋದಿತ್ತು.
ಎಕ್ಸ್ಟ್ರಾ ರೆಕಾರ್ಡ್ ಕ್ಯಾರಿ ಮಾಡಿ ಅಲ್ಲಿ ಕೇಳ್ಬೋದಿತ್ತು. ಸಿ, ಹೇಗೆ ಅಂದರೆ, ನಾನು ಅದೇ ಹೇಳಿದ್ನಲ್ಲ, ನನಗೆ ರೇಡಿಯೋಗೆ ತುಂಬ ನಂಟಿದೆ ಅಂತ.
ಹ್ಮ್
ಯಾರ್ದೋ ಮನೆಗೆ ಹೋಗಿದ್ದೆ, ಅದೇನೋ ಕೆಲ್ಸಕ್ಕೆ ಕರೆದಿದ್ರು ಅಂತ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೆಯಲ್ಲಿ ಹೀಗೆ ಹೀಗೆ ಇದು ಕಸದ್ನಲ್ಲಿ ತೊಟ್ಟಿನಲ್ಲಿ ಹಾಕಿದ್ರು ಇದನ್ನು. ಹೀಗೆ ಕಾಣ್ತಾ ಇತ್ತು ನನಗೆ, ಈ ಥರ ಅದು ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ ಅಂತ.
ಓ, ಇದ್ರ ಬಾಯ್. ಹ್ಮ್ ಹ್ಮ್
ಸೊ ನಾನು ಇದನ್ನ ನೋಡಿದ ತಕ್ಷಣ ಇದು ಏನೋ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ ಇರಬೇಕು ಅಂತ ಕೇಳಿದೆ ಅವ್ರಿಗೆ, ಅಮ್ಮ ಅದನ್ನು ತೊಗೊಂಡು ಹೋಗ್ಬೋದಾ ಅಂತ.
ಹ್ಮ್ ಹ್ಮ್
ಅಯ್ಯೋ ಅದು ಕಸದಲ್ಲಿ ಹಾಕಿದೆ, ಅದು ಹೆಂಗೆ ತೊಗೊಂಡು ಹೋಗ್ತೀರಿ ಅಂತ. ನಿಮಗೆ ಕಸ ಇರ್ಬೋದು, ನನಗೆ ನೋಡ್ತೇನೆ ಅಂತ ತೊಗೊಂಬಂದರೆ, this is one of the best radio record player of 1951 from Philco, America.
ಹ್ಮ್ record. Okay.
ಆಮೇಲೆ ಅವ್ರಿಗೆ ಫೋಟೋ ಕಳಿಸಿದ್ದೆ ನಾನು ಹಿಂಗೆ ಅಂತ.
ಹ್ಮ್
ಅವಾಗ ಅವ್ರು ನೆನಪಿಸ್ಕೊಂಡ್ರಿಲ್ಲ, ನಮ್ಮ ಯಜಮಾನರು ಅಮೇರಿಕಕ್ಕೆ ಹೋದಾಗೆ ತೊಗೊಂಬಂದಿದ್ರು, ಸುಮಾರು ವರ್ಷ ರೆಕಾರ್ಡ್ಸ್ ಕೇಳ್ತಾಯಿದ್ರು, ನನ್ನ ಮಗ ಸೊಸೆ ಗೊತ್ತಿಲ್ಲದೆ ಬಿಸಾಕ್ಬಿಟ್ಟಿದ್ದಾರೆ.
ಹ್ಮ್
ಬಟ್ ನನಗೇನು ಖುಷಿ ಆಯ್ತು ಅಂದರೆ, ಒಳ್ಳೆ ಕೆಲಸ ಒಳ್ಳೆ ಕಡೆ ಸೇರಿದೆ ಅಂತ.
ಒಳ್ಳೆ ಕೈ.
ಇದನ್ನು ರಿಸ್ಟೋರ್ ಮಾಡಬೇಕು ಈಗ.
ಓಕೆ, ಇದನ್ನ ಇವಾಗ ರಿಸ್ಟೋರ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ.
ಟೈಮ್ ಹಿಡಿಯುತ್ತೆ.
ಈ ರೀತಿಯಾಗಿ ಸೂಟ್ ಕೇಸಲ್ಲಿ ಕ್ಯಾರಿ ಮಾಡೋದು ಯಾವಾಗ ಬಂತು ಸರ್?
ಅದು 1950ಸ್ನಲ್ಲೇ, 48 50ಸ್ನಲ್ಲೇ ಬಂತು.
ಎಷ್ಟನೇ ಇಸ್ವಿಗೆ?
ಒಂದು ನಿಮಿಷಮ್ಮ.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.